ಹಾಂ, ಹೇಳಪ್ಪ, ನಿಂದೇನು ಕೊಡೋಣ? ಒಂದು ಪುಳಿಯೋಗರೆ ಬಿಡುಗಡೆ ಮಾಡೋಣ. ಮಾಡ್ತಾಯಿದ್ದೀನಪ್ಪ. ಹಾಂ, ನಿಮ್ದೇನು ಸರ್?
ನಿಮಗೆ ಸರ್
ಅದೇ ಯಾವ್ದು ಕಾಂಬಿನೇಷನು? ಮಂಡಕ್ಕಿ ಒಗ್ಗರಣೆ ಮತ್ತು ಚಿತ್ರಾನ್ನ ಬಿಡುಗಡೆ ಮಾಡೋಣ. ಮಂಡಕ್ಕಿ ಒಗ್ಗರಣೆ, ಚಿತ್ರಾನ್ನ. ಓಕೆ, ಇದು ಮಂಡಕ್ಕಿ, ಇದು ಚಿತ್ರಗೀತೆ, ಇದಕ್ಕೆ ಎರಡು ಬಜ್ಜಿ ತೊಳಿ, ಇದನ್ನ ಸ್ವೀಕರಿಸಿ. ಹಾಂ, ಬನ್ನಿ ಸ್ನೇಹಿತರೆ, ಒಂದು ಆಟ ಅವಲಕ್ಕಿ ಆಡ್ತಾರೆ. ಒಂದು ಆಟ ಅವಲಕ್ಕಿ, ಇದಕ್ಕೆ ಎರಡು ಬಜ್ಜಿ, ಇದನ್ನ ಸ್ವೀಕರಿಸಿ. ಆ ಸ್ನೇಹಿತರೆ, ಇದು ಆಟ ಎಲ್ಲಿ ಕ್ಲೋಸ್ ಮಾಡೋಣ? ಒಂದು ಆಟ ಆಡಿದ್ರಿ. ಓಕೆ, ತಳಿ, ದುಡ್ಡು ನಿಮ್ದಿದು. ಹಾಂ ಸ್ನೇಹಿತರೆ, ಒಂದು ಪುಳಿಯೋಗರೆ ಬಿಡುಗಡೆ ಮಾಡೋಣ.
ಹಾಂ ಸರ್.
ಇದು ಚಿತ್ರಗೀತೆ, ಇದು ಚಿತ್ರಾನ್ನ ಅಂತ.
ಚಿತ್ರಗೀತೆ ಅಂದರೆ ಚಿತ್ರಾನ್ನ ಹಂಗೆ ತೋರಿಸ್ಬಿಡಿ ಸರ್.
ಹಾಂ, ಪ್ರೀತಿಯಿಂದ ಇದು ಚಿತ್ರಗೀತೆ.
ಹ್ಞೂ ಹ್ಞೂ
ಓಕೆ, ಇದು ಮಂಡಕ್ಕಿ, ಪ್ರೀತಿಯಿಂದ ಮಂಡಾಳ ಅಂತೀವಿ.
ಮಂಡಾಳು.
ಎಸ್.
ಓಕೆ.
ಈ ಕಡೆ ಇದು ಪುಳಿಯೋಗರೆ, ಪುಳಿ, ಇದು ಪುಳಿಯೋಗರೆ, ಇದು ಪ್ರೀತಿಯಿಂದ ಪುಳಿ ಅಂತೀವಿ.
ಹ್ಞೂ ಹ್ಞೂ ಓಕೆ.
ಇದು ಅವಲಕ್ಕಿ, ಇದನ್ನ ಪ್ರೀತಿಯಿಂದ ಅವಲ ಅವಲ ಅಂತೀವಿ.
ಓಕೆ.
ಓಕೆ,
ಏನಕ್ಕೆ ಹಂಗೆ ಆ ಹೆಸರುಗಳನ್ನ ಇಟ್ಕೊಂಬಂದಿದ್ದೆ?
ಏನಿಲ್ಲ, ಒಂಥರ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬರ್ತೈತಲ್ಲ ಜನ.
ಹಾಂ
ಈಗ ನಾವು ಮಾತಾಡಿದ್ರೆ ಒಂಥರ ಡಿಫ್ರೆಂಟ್ ಚೇಂಜ್ ಕಾಣ್ತೈತಲ್ಲ, ಅವ್ರಿಗೆ ಒಂಥರ ಖುಷಿ ಅನ್ನಿಸ್ತತೆ, ನಮಗೆ ಒಂಥರ ಪ್ರೀತಿಯಿಂದ ಇದು ಮಾಡ್ದಂಗೆ ಆಕತೆ.
ಹಾಂ ಹಾಂ ಅದಕ್ಕೆ ಓಕೆ, ಸೂಪರ್.
ಒಂದು ಅವಲಕ್ಕಿ
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ಚಿತ್ರದುರ್ಗ ಬಂದಿದ್ದೀನಿ. ಚಿತ್ರದುರ್ಗದಲ್ಲಿ ರಂಗಯ್ಯನ ಬಾಗ್ಲು ಅಂತ, ರಂಗಯ್ಯನ ಬಾಗ್ಲ ಹತ್ರ Shivaraj Tiffin Center ಅಂತ ಇದೆ. ಅದ್ಭುತವಾದಂಥ ಬೆಳಗಿನ ಉಪಹಾರ ಸಿಗತ್ತೆ. ಜಾಸ್ತಿ ಐಟಮ್ ಏನಿಲ್ಲ, ಕಮ್ಮಿ ಐಟಮ್ ಇರೋಂಥದ್ದು. ಒಂದು 4 ಐಟಮ್ ಇದೆ. ಚಿತ್ರಾನ್ನ, ಪುಳಿಯೋಗರೆ, ಮಂಡಕ್ಕಿ, ರೈಸ್ ಬಾತು, ಈ ಒಂದು 4 ಐಟಮ್ ಮಾತ್ರ ಇರೋಂಥದ್ದು. ಜಾಸ್ತಿ ಐಟಮ್ ಏನು ಇಟ್ಕೊಂಡಿಲ್ಲ. ಇವರ ಮಾತೇ ಒಂದು ವಿಶೇಷ. ಏನ್ ರಿಲೀಸ್ ಮಾಡ್ಲಿ ಅಂತ ಕೇಳ್ತಾರೆ. ಇವಾಗ ಚಿತ್ರಾನ್ನ ರಿಲೀಸ್ ಮಾಡ್ಲಾ, ವಾಂಗಿಬಾತ್ ರಿಲೀಸ್ ಮಾಡ್ಲಾ, ಮಂಡಕ್ಕಿ ರಿಲೀಸ್ ಮಾಡ್ಲಾ ಅಂತ ಕೇಳ್ತಾರೆ. ಮತ್ತೆ ಇನ್ನ ತಿಂದಾದ್ಮೇಲೆ ಏನ್ ಆಡಿದ್ರಿ ಅಂತ ಕೇಳ್ತಾರೆ. ಏನ್ ಆಡಿದ್ರಿ? ಚಿತ್ರಾನ್ನ ಆಡಿದ್ರಾ? ಹಾ ತಗೊಳ್ಳಿ ಅಂತಾರೆ. ಸ್ವಲ್ಪ ವಿಭಿನ್ನ ಅನ್ನಿಸ್ತು. ಕಂಪ್ಲೀಟ್ ಅಡ್ರೆಸ್ಸು ಮತ್ತೆ ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಮಂಡಕ್ಕಿ ಆಡೋಣ ಬನ್ನಿ.
ನಿಮ್ಮದು ಚಿತ್ರಾನ್ನ ಆಯ್ತು. ಓಕೆ ಅಯ್ಯಪ್ಪರ, ಇದು ಚಿತ್ರಗೀತೆ, ಇದು ಈ ಜೊತೆಗೆ ಸೈಡ್ ಭಿಕ್ಷೆ ಆದ ಕಣ.
ನನಗೆ ಚಿತ್ರಾನ್ನ ಅಲ್ಲ, ಅವಲಕ್ಕಿ.
ಚಿತ್ರಾನ್ನ ಕೇಳಿದಾರೆ ಯಾರು? ಇದು ಸೈಡ್ ಭಿಕ್ಷೆ ಏನು?
ಚಿತ್ರಾನ್ನ, ಪುಳಿಯೋಗರೆ
ಸ್ವಲ್ಪ ಹಾಕೋಣ, ಕಾಂಬಿನೇಷನ್ ಇಲ್ಲ.
ಕಾಂಬಿನೇಷನ್.
ಇದು ಚಿತ್ರಗೀತೆ, ಇದು ಪುಳಿಯೋಗರೆ.
ಇದಕ್ಕೆ ಮತ್ತೆ ವೆರೈಟಿ ಬಿಡ್ಬೇಕಾ? ಅವಲಕ್ಕಿ ಮಂಡಕ್ಕಿ ಯಾರು ಬೇಡ.
ನಮಸ್ತೆ ಸರ್, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ನಮ್ಮ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್.
ಜನ ಪ್ರೀತಿಯಿಂದ ಮೆಚ್ಚಿ ಶಿವರಾಜ್ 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 ಅಂತ ಕರೀತಾರೆ. ಆದ್ರೂ ನಾವು ಶಿವರಾಜ್ ಕುಮಾರ್ ರಾಜ್ಕುಮಾರ್ ಅಭಿಮಾನಿ, ಅಪ್ಪಟ ಅಭಿಮಾನಿಗಳು ನಾವು.
ಓ ಓಕೆ
ಶಿವರಾಜ್ ಕುಮಾರ್ ಪಿಕ್ಚರ್ ಬಂತಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ನೋಡೇ ಮುಂದಿನ ವ್ಯವಹಾರ ನಾನು ಮಾಡೋದು.
ಓಕೆ.
ಆಮೇಲೆ ಅದಿರಲಿ ಆ ವಿಚಾರ. ಆಮೇಲೆ ಇಲ್ಲಿ ಹೋಟ್ಲು ಮಾಡಿ ಹೋಟೆಲ್ ಹೆಸರು ಶಿವರಾಜ್ ಅಂತಲೇ ನಾನು ನಿಮ್ಮ ಮಾಡಿರೋದು.
ಹೋಟೆಲ್ ಹೆಸರೇನಿದೆ? ಓಕೆ, ಏನೇನು ಸಿಗುತ್ತೆ?
ಇಲ್ಲಿ ಚಿತ್ರಾನ್ನ ಸಿಗುತ್ತೆ, ಪುಳಿಯೋಗರೆ ಸಿಗುತ್ತೆ, ಅವಲಕ್ಕಿ ಸಿಗುತ್ತೆ, ಮಂಡಕ್ಕಿ ಸಿಗುತ್ತೆ.
ಹಾಂ ಹಾಂ,
4 ಆಪ್ಷನ್ ಇರ್ತೈತೆ. ನಾನು ಹೋಟ್ಲು ಸ್ಟಾರ್ಟ್ ಮಾಡಿದ್ದು 5 ರೂಪಾಯಿಗೆ ಒಂದು ತಿಂಡಿ, ಒಂದು ಮೆಣಸಿಗೆ, ಒಂದು ಹಾಫ್ ಟೀ ಕೊಟ್ಟರಿಂದ ಸ್ಟಾರ್ಟ್ ಮಾಡಿದ್ದು 1993ರಲ್ಲಿ.
ಯಾವ ವರ್ಷ? 30 ವರ್ಷ ಆಯಿತು.
31 ವರ್ಷ ಇವತ್ತಿಗೆ ರನ್ನಿಂಗ್.
31 ವರ್ಷ ಆಯಿತು.
ಎಸ್,
ಓಕೆ, ಮತ್ತಿನ್ನ ಹಾಂ
ಅವತ್ತಿನಿಂದ ಇವತ್ತಿನವರೆಗೂ ಅದೇ ಟೇಸ್ಟ್, ಅದೇ ರುಚಿ, ಅದೇ ಕಂಟಿನ್ಯೂ.
ಹ್ಞೂ
ಅದ್ರಾಗ ಯಾವುದೂ ಡಿಫ್ರೆನ್ಸ್ ಮಾಡಿಲ್ಲ.
ಹ್ಞೂ
ಆಮೇಲೆ ಕೆಮಿಕಲ್ ಐಟಮ್ ಯಾವುದೂ ಇರಲ್ಲ ಇದ್ರಾಗೆ, ಹಾಗೆ ನ್ಯಾಚುರಲ್.
ಹ್ಞೂ ಕೆಮಿಕಲ್. ಓಕೆ ಓಕೆ,
ಆ ಟೇಸ್ಟ್ ನೋಡಿ ಜನ ಇವತ್ತಿಗೂ ಕೂಡ ಅದೇ ಕ್ರೌಡ್ನಲ್ಲಿ ಅದೇ ಟೇಸ್ಟಲ್ಲಿ ಜನ ಮೆಚ್ಚಿ ಊಟ ಮಾಡೋದು.
ಹಾಂ ಹಾಂ,
ಆಮೇಲೆ ಸ್ವಲ್ಪ ರೇಟು ಕೂಡ ನಾನು ಮಾರ್ಕೆಟ್ಗಿನ ಒಂದು 5 ರೂಪಾಯಿ ಕಮ್ಮಿ ಇರ್ತದೆ ನಂದು.
ಕಮ್ಮಿನೇ ಇರುತ್ತೆ, ಕಮ್ಮಿನೇ.
ಯಾವತ್ತಾಗಲಿ ನಾನು ಇಷ್ಟು ವರ್ಷಕ್ಕೆ ಒಂದು 4 ಬಾರಿ ನಾನು ರೇಟ್ಗಳು ಹಿಂಗೆ ಡಿಫ್ರೆನ್ಸ್ ಮಾಡ್ಕೊಂಬಂದಿರೋದು.
ಹಾಂ ಹಾಂ, ಓಕೆ. ಸೊ ಪ್ರತಿದಿನ ಈ 4 ಐಟಮ್ ಇರುತ್ತಾ?
ಎಸ್, ಮತ್ತೆ ಇದಕ್ಕೆ ಚಟ್ನಿ ಗಿಟ್ನಿ ಯಾವುದೂ ಸಿಗಲ್ಲ ನನ್ನ ಹತ್ರ, ಇಷ್ಟೇ.
ಹಾಂ,
ಮತ್ತೆ ಬಾಳೆದೆಲೆ, ಮತ್ತೆ ಪೇಪರ್ ನನ್ನ ಹತ್ರ, ತಟ್ಟೆ ಪ್ಲೇಟ್ ಯಾವುದು, ಚಮಚ ಸ್ಪೂನ್ ಯಾವುದೂ ಇರಲ್ಲ.
ಹ್ಞೂ, Okay, super sir. ಮತ್ತೆ ನಾ ಆಡೋದು ಅಂತ ಹೇಳ್ತಿರ್ತೀರಾ, ಏನು ಸರ್, ಏನಕ್ಕೆ ಅದು ಆಡುವಂತ ಆಡೋದು ಏನು?
ಓಕೆ. ನನಗೆ ಜನಕ್ಕೆ ಪ್ರೀತಿಯಿಂದ ಮಾತಾಡಿಸಿ ನನಗೆ ಅಭ್ಯಾಸ ಹೊರತು ಅವ್ರಿಗೆ ಎಂಟರ್ಟೈನ್ಮೆಂಟು ಆಗಿರ್ಬೇಕು, ನನ್ನ ಬಿಸ್ನೆಸ್ ಆಗಿರ್ಬೇಕು. ಮತ್ತೆ ಮೇಲೆ ಅಥವಾ ಇನ್ನೊಂದು ವಿಷಯ ಏನಂದರೆ, ನಾನು ಗಿರಾಕಿ ಬಂದ್ರೆ ಗಿರಾಕಿ ಥರ ಟ್ರೀಟ್ಮೆಂಟ್ ಮಾಡಲ್ಲ, ನನ್ನ ಆತ್ಮೀಯ ಸ್ನೇಹಿತರ ರೀತಿಯಲ್ಲಿ ನಾನು ಅದನ್ನ ಟ್ರೀಟ್ಮೆಂಟ್ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರಿಗೆ ಹೋಟ್ಲು ಒಂದ್ಸಲ ನಾನು ಎಲ್ಲ ನನ್ನ ಮನೆಗೆ ಬಂದೀನಿ ಅನ್ನೋ ಒಂದು ಅಭಿಮಾನ ಅವ್ರಿಗೆ.
ಹಾಂ, ಓಕೆ.
ಏನು ತಗೋಬೇಕಂತ ಆಸೆ ಐತೆ, ಆ ಚಿತ್ರಾನ್ನ, ಪುಳಿಯೋಗರೆನೋ, ಅವಲಕ್ಕಿನೋ, ಮಂಡಕ್ಕಿನೋ, ಯಾವ್ದ್ರ ಮನೆಗೆ ಆಡ್ತೀರಿ, 4 ಆಪ್ಷನ್ ಇದೆ.
ಹಾಂ ಹಾಂ, ಹಿಂಗೆ ಕೇಳಂತದೆ
ಹೌದು ಸರ್. ಆಮೇಲೆ ಮತ್ತೆ ವರ್ಕರ್ಸ್ ಅಂತ ಇರಲ್ಲ, ಎಲ್ಲ ಮನೆಯೇ.
ಮನೆಯವರೇ.
ಯಾಕಂದರೆ ಹೋಟ್ಲ್ ಮಾಡೋದು ಭಾಳ ಕಷ್ಟ. ಯಾಕಂದರೆ ವರ್ಕರ್ಸ್ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಮನೆಯವರಾಗಿದ್ದರಿಂದ ರಜಾನು ಕಮ್ಮಿ ಆಗ್ತವೆ, ಮತ್ತು ಮನೆಯವರು ಅಡ್ಜಸ್ಟ್ಮೆಂಟ್ ಚೆನ್ನಾಗಿರ್ತೈತೆ.
ಓಕೆ. ಮತ್ತೆ ಇದು ಬೆಳಿಗ್ಗೆ ಮಾತ್ರನಾ ಅಥವಾ ಹೇಗೆ ಸರ್ ಇದು ಬೇರೆ?
ಇದು ಬೆಳಗ್ಗೆ 10:30 11 ಗಂಟೆ ತನಕ ಇದು ಆಟ, ಈ ಆಟ.
ಹಾಂ,
ಮತ್ತೆ 1 ಗಂಟೆಯಿಂದ ಮತ್ತೆ ಮುದ್ದೆ ಸಾರು, ಚಿಕನ್ ಸಾರು,
ಓಕೆ, ಅದು ಮಧ್ಯಾಹ್ನ.
ಅದು ಮಧ್ಯಾಹ್ನ 1 ಗಂಟೆ ಮೇಲೆ.
ಮತ್ತೆ ರಾತ್ರಿಗೂ ಉಂಟಾ?
ರಾತ್ರಿಗೆ ಏನು ಸಿಗಲ್ಲ.
ಮತ್ತೆ ನಾ ಶುರು ಮಾಡಬೇಕು ಅನ್ನೋ ಪ್ಲ್ಯಾನ್ ಹೇಗೆ? ಒಂದು ಹೋಟೆಲ್ ಶುರು ಮಾಡೋಣ ಅಂತ ಪ್ಲ್ಯಾನ್ ಹೆಂಗೆ ಬಂದಿದ್ದು ನಿಮಗೆ 30 ವರ್ಷದಿಂದ?
ನಾನು ಬೇರೆ ಕಡೆಯಿಂದ ನಾನು ಕೆಲಸ ಮಾಡ್ತಿದ್ದೆ ಅವಾಗ, ನಾನು ಸಣ್ಣ ಹುಡುಗಿದ್ದಾಗ ಅಲ್ಲಿ ಅಭ್ಯಾಸ ಮಾಡ್ತಿದ್ದೆ ಹೋಟ್ಲು ಬಿಸ್ನೆಸ್ ಮಾಡ್ಬೇಕಂತ.
ಹಾಂ, ಹ್ಞೂ ಹ್ಞೂ ಹ್ಞೂ
ಸ್ವಂತವಾಗಿ ನಾನು ಸ್ಟಾರ್ಟ್ ಮಾಡಿದ್ದು.
ಓಕೆ.
ಸ್ವಂತವಾಗಿ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಇಲ್ಲಿ ವರ್ಷಕ್ಕೆ ಭಗವಂತ ಇದೇ ರೀತಿಯಲ್ಲಿ ನನ್ನನ್ನು ನಡೆಸ್ಕೊಂಬಂದ.
ಓಕೆ,
ಬೇರೆ ಕಡೆಯಿಂದ ನಾನು ಕಲಿತು ನಾನು ಸ್ವಂತವಾಗಿ ಮಾಡಬೇಕು ಅನ್ನೋದು ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಈ ರೀತಿ ವ್ಯವಹಾರ ನಡೆಸ್ತಾರೆ.
ಹಾಂ ಹಾಂ, ನಡೀತಾ ಇದೆ. ಓಕೆ, ಮತ್ತೆ ಇನ್ನು ನನಗೆ ಬಹಳ ಇಷ್ಟ ಆಗಿದ್ದು ನಿಮ್ಮ ಜೋಶು ಸರ್
ಅದು ಜೋಶು ನಾನು ಏನು ವ್ಯವಹಾರ ಆರಂಭ ಮಾಡಿದ್ನ ಅಲ್ಲಿಂದ ಇಲ್ಲಿವರೆಗೂ ಆ ಜೋಶ್ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿಲ್ಲ.
ಹಾಂ ಅಲ್ವಾ?
ಅದು ವ್ಯವಹಾರ ನಡೆಯುತ್ತೋ ಬಿಡುತ್ತೋ ಅದು ಸೆಕೆಂಡ್ ಅದು.
ಸೆಕೆಂಡ್.
ಆದರೆ ಆ ಜೋಶ್ ವ್ಯವಹಾರದಲ್ಲಿ ಯಾವತ್ತೂ ನಾನು ಕಳ್ಕೊಂಡಿಲ್ಲ. ಅತಿ ಹೆಚ್ಚಾಗಿ ನಂತಾಗೆ ಈ ಬಡವರು, ಆಮೇಲೆ ವಿದ್ಯಾರ್ಥಿಗಳು ಅತಿಯಾಗಿ ನನಗೆ ಅಡ್ಜಸ್ಟ್ ಆಗೋಂಥ ಜನ, ಅತಿ ಹೆಚ್ಚಾಗಿ ನನಗೆ ಲೈಕ್ ಮಾಡೋರು ಅಂದರೆ ವಿದ್ಯಾರ್ಥಿಗಳೇ.
ಹಾಂ ಹಾಂ, ವಿದ್ಯಾರ್ಥಿಗಳ ಒಂಥರ ಖುಷಿಯಾಗಿ ಮಾತಾಡ್ತೀರಾ, ನಗ್ನಗ್ತಾ ಮಾತಾಡ್ತೀರಾ.
ಖುಷಿಯಾಗಿ ಮಾತಾಡ್ಕೊಂಡು ಆಮೇಲಿಂದ ಒಂದು ಸ್ವಲ್ಪ ರೇಟು ಕೂಡ ಅದು ಕಮ್ಮಿ ದರದಲ್ಲಿ ಸಿಗುತ್ತಲ್ಲ, ಹಂಗಾಗಿ.
ಹಾಂ, ಓಕೆ, ಹೌದು.
ಆಮೇಲೆ ಟೇಸ್ಟ್ ಒಂದು ಪಾಯಿಂಟ್.
ಮತ್ತೇನ ಸಿಂಗಲ್ ತಗೊಳ್ಳೇಬೇಕು ಅನ್ನೋದೇನಿಲ್ಲ, ಸೊ ಮಿಕ್ಸು ಕೂಡ ತಗೋಬೋದು.
ಅವರು 10 ರೂಪಾಯಿ ಕೊಟ್ಟರು ಕೊಡ್ತೀನಿ, ಇಲ್ಲ ಅಂತ ಕಳ್ಸೋದು ಕಮ್ಮಿ.
ಹ್ಞೂ.
ನಾನು ರಜಾ ಇಲ್ಲ, ಇದಕ್ಕೆ ನಮ್ಮದೇ ಇಲ್ಲ.
ಮತ್ತೆ ರಜೆ ಏನೋ ಮಾಡ್ತೀರಾ ಸರ್?
ನಮಗೇನಾದ್ರು ಕಷ್ಟ ಸುಖ ಬಂದಾಗ ಅಷ್ಟೇ ರಜಾ.
ಹಾಂ, ಅಷ್ಟೇ ರಜೆ. ಓಕೆ, ಟೈಮಿಂಗ್ಸ್ ಏನಿದೆ ಸರ್ ಹೋಟೆಲ್?
ಬೆಳಗ್ಗೆ 5:30 ಬರ್ತೀವಿ, ಮಾಡೋದಕ್ಕೆ 7:30 ಅಷ್ಟೊತ್ತಿಗೆ ರೆಡಿ ಆಗಬೇಕು. 7:30ರಿಂದ ಆಟ ಶುರುವಾಗುತ್ತೆ.
ಹ್ಞೂ
7:30ರಿಂದ ಇದೆಲ್ಲಿ ನಿರಂತರ, ಇದೆಲ್ಲಿ ಬೇಗ ಎಷ್ಟು ಬೇಗ ಕ್ಲೋಸ್ ಆಗುತ್ತೆ ಅಷ್ಟಕ್ಕೆ. ಮತ್ತೆ ಇದು ಖಾಲಿ ಆಯ್ತು ಮತ್ತೆ ಮಾಡೋ ಅನ್ನೋ ಸೀನ್ ಏನಿಲ್ಲ.
ಹ್ಞೂ, ಓಕೆ, ಖಾಲಿ ಆಯ್ತು ಅಂದ್ರೆ ಮುಗೀತು.
ಇಷ್ಟು ಎಲ್ಲ ಖಾಲಿ ಆಯ್ತಂದ್ರೆ ಕ್ಲೋಸ್. ಮತ್ತು ಸೆಕೆಂಡ್ ಮತ್ತು ಮಧ್ಯಾಹ್ನ 1 ಗಂಟೆಗೆ ಚಿಕನ್ ಊಟ.
ಹ್ಞೂ, ಓಕೆ, ಅದು ಸಿಗತ್ತೆ. ಓಕೆ, ಮತ್ತಿನ್ನು ಇಲ್ಲಿಗೆ ಬರಬೇಕು ಅಂದರೆ ಸೊ ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಸರ್?
ಇದು ಏನಿಲ್ಲ, ಚಿತ್ರದುರ್ಗ ರಂಗಾಯಣ ಬಾಗಿಲು ಅಂದರೆ ಓಕೆ.
ಯಾರು ಬೇಕಾದ್ರೆ ಹೇಳ್ತಾರೆ.
ಹ್ಞೂ,
ಮತ್ತು ಚೌಟ್ರಿ ಇದೆ ಸರ್ ಅದರ
ಇದು ಗಂಗಾಂಬಿಕಾ ಚೌಟಿ opposite.
opposite. Okay, fine sir, thank you sir, thank you so much, thank you.
Okay, ಧನ್ಯವಾದಗಳು. ತಳೆ ಇದು ಮಂಡಕ್ಕಿ ಸ್ವೀಕರಿಸಿ, ಇದನ್ನು ಮಂಡಕ್ಕಿ ತಗೊಂಡೋಗ್ರಿ. ಹಂಗೆ ಕೈಗೆ ಹಿಡ್ಕೊಂಡು ಹೋಗ್ತಿರ್ಬೇಕು ನೀವು. ತಳ್ರಿ, ಹಂಗೆ ಒಬ್ಬೊಬ್ರು ಹಂಗೆ ಇಸ್ಕೊಂಡು ಹೋಗ್ತೀರಿ. ತೊಳಿ ಇದು ಮಂಡಕ್ಕಿ ತೊಳಿ, ತೊಳಿ ಇದು ಮಂಡಕ್ಕಿ ತಗೊಳ್ರಿ. ಒಂದು ಪುಳಿಯೋಗರೆ ಪಾರ್ಸಲ ಇಲ್ಲಿನ, ಒಂದು ಪುಳಿಯೋಗರೆ ಪಾರ್ಸಲ್
ಮಂಡಕ್ಕಿ ಮಂಡಕ್ಕಿ ಮತ್ತೆ ಹಾಂ, ಇದ್ರ ಜೊತೆಗೆ ಇನ್ನೊಂದು ಆಡ್ಬಿಡೋಣ,
ಫಸ್ಟ್ ಮಂಡಕ್ಕಿ ಕೊಟ್ಬಿಡೋಣ. ಇದಕ್ಕೆ ನೋಡ್ರಿ, ಇದಕ್ಕೆ ಮಿರ್ಚಿ ಹಾಕಿರ್ತಿದ್ದ ಈಗ ಬಂದ ಯಾವುದು ಅದು ಆಮೇಲೆ ಆಡೋದು.
ಆಮೇಲೆ ಆಡೋಣ.
ಹಾಂ, ಇದು ಆಡಿಕೆ ಇದನ್ನು ಫಸ್ಟ್ ಇದನ್ನ ಸ್ವೀಕರಿಸ್ತಿರು.
ಓ, ಶಿವರಾಜ್ ಟಿಫನ್ ಸೆಂಟ್ರಲ್ಲಿ ಫಸ್ಟ್ ನಾನು ಆಡ್ತಾರಂಥದ್ದು ಮಂಡಕ್ಕಿ ಒಗ್ಗರಣೆ ಹಾಗೂ ಬಿಸಿ ಬಿಸಿ ಮೆಣಸಿನಕಾಯಿ ಬಜ್ಜಿ. ಯಾಕಂದರೆ ಈ ಕಡೆ ಬಂದಾಗೆಲ್ಲ ಜಾಸ್ತಿ ಮಂಡಕ್ಕಿ ಯೂಸ್ ಮಾಡ್ತಾರಲ್ಲ, ಸೊ ಮಂಡಕ್ಕಿ ಒಗ್ಗರಣೆ ಇಲ್ಲಿನ ಫೇಮಸ್ ಕೂಡ ಅಂತೆ. ಸೊ ಹಾಗಾಗಿ ತೊಗೊಂಡಿದ್ದೀನಿ, ನೋಡೋದಕ್ಕೆ ಅದ್ಭುತವಾಗಿದೆ, ಒಮ್ಮೆ ನೋಡಿ. ಮೆಣಸಿನಕಾಯಿ ಜಾಸ್ತಿ ಬಳಸ್ತಾರೆ ಅನ್ಸುತ್ತೆ, ನಂಗೆ ಮೊದಲೇ ಖಾರ ಅಂದರೆ ಹೆದರ್ತೀನಿ. ಆಹಾ, ಏನು ಸಕ್ಕತ್ತಾಗಿ ಕಾಣಿಸ್ತದೆ, ಮೃದುವಾಗಿದೆ ಮುಟ್ಟೋದಕ್ಕೇನೆ. ಟೊಮೆಟೊ ಹಣ್ಣೆಲ್ಲ ಹಾಕಿ ಅದ್ಭುತವಾಗಿ ಮಾಡಿದ್ದಾರೆ.
ಸೂಪರ್. ಏನು ಗೊತ್ತಾ, ಟೊಮೊಟೊ ಹಣ್ಣು ಲೈಟಾಗಿ ಆ ಹುಳಿ ಸಿಗುತ್ತೆ, ಮತ್ತೆ ಇನ್ನು ಅರಿಶಿನ ಬಳಸಿರ್ತಾರೆ ಹೆಚ್ಚಾಗಿ, ಅರಿಶಿನದ ಟೇಸ್ಟು ನೀಟಾಗಿ ಸಿಗುತ್ತೆ, ಮಸ್ತಿದೆ. ಇನ್ನು ಹಸಿರು ಮೆಣಸಿನ್ಕಾಯಿ ಖಾರ ಅದು ಸಪ್ರೇಟಾಗಿ ಬರೀ ಹೆಚ್ಚು ಹೆಚ್ಚು ಹಾಕ್ಬಿಟ್ಟಿದ್ರ ಈ ಥರ ಚಿಕ್ಕ ಚಿಕ್ಕದಾಗಿ, ಅದು ಸಪ್ರೇಟಾಗಿ ಸಿಕ್ಕಿದಾಗ ಖಾರ ಜಾಸ್ತಿ ಸಿಕ್ಬಿಡುತ್ತೆ. ಈ ಕಡೆ ಎಲ್ಲ ಸ್ವಲ್ಪ ಖಾರ ಜಾಸ್ತಿ ಬಳಸ್ತಾರೆ ಅನ್ಸುತ್ತೆ. ಸೊ ಖಾರ ಯಥೇಚ್ಛವಾಗಿ ಸಿಗುತ್ತೆ, ಚೆನ್ನಾಗಿದೆ, ಮೃದುವಾಗಿ ಸಾಫ್ಟಾಗಿರುತ್ತೆ, ಒಳ್ಳೆ ಹೂವು ಹೂವು ಇದ್ದಂಗಿದೆ, ಮಸ್ತಿದೆ. ಇನ್ನು ಬಜ್ಜಿ ಉಂಟು, ಬಿಸಿ ಬಿಸಿ ಬಜ್ಜಿ ಇದೆ, ತೊಗೊಂಬಿಡೋಣ. ಆ ಕೋಟಿಂಗು, ಬ್ಯಾಟರ್ ಕೋಟಿಂಗ್ ಇದೆಯಲ್ಲ, ಹಿಟ್ಟು ಆ ಕರುಮ್ ಕರುಮ್ ಅನ್ನತ್ತ, ಅದೇ ಬಹಳ ಇಷ್ಟ ಆಗತ್ತದು. ಇನ್ನು ಮೆಣಸಿನ್ಕಾಯಿ ಅಷ್ಟೇ ಲೈಟ್ ಖಾರ ಸಿಗುತ್ತೆ, ಹೆವಿ ಖಾರ ಏನು ಬರಲ್ಲ. ಅಂದರೆ ಎಣ್ಣೆಲಿ ಡೀಪ್ ಫ್ರೈ ಆಗಿರುತ್ತಲ್ಲ, ಸ್ವಲ್ಪ ಖಾರ ಕಮ್ಮಿ ಆಗಿರುತ್ತೆ. ಸೊ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ ಇದೆ. ಈ ಆಟ ಖಾಲಿ ಮಾಡ್ಬಿಟ್ಟು ನೆಕ್ಸ್ಟ್ ಬೇರೆ ಆಟ ತಗೊಳ್ಳೋಣ. ಮಂಡಕ್ಕಿ ಆಡಿದ್ದಾಯ್ತು,
ಒಂದ್ಸಲ ಮಂಡಕ್ಕಿ ಮುಗಿಸಿದೆವು. ಈಗ ಪುಳಿ ಚಿತ್ರಾನ್ನ ಕೊಡ, ಪುಳಿಗೋವನು.
ಇವಾಗ ಯಾವ್ದು ರಿಲೀಸ್ ಮಾಡ್ತೀರಾ?
ಈಗ ನಿಮ್ಮ ಮೂರಲ್ಲಿ ಯಾವ್ದು ಬೇಕಾದ್ರೆ ಆಪ್ಷನ್ ತಗೋಬೋದು.
ಚಿತ್ರಾನ್ನ ಸೇಮ್ ಆಗ್ಬಿಡುತ್ತೆ, ಬೇಡ, ಪುಳಿಯೋಗರೆ ಹಾಕ್ಬಿಡಿ.
ಬೇಡ ಪುಳಿಯೋಗರೆ ಅವಲಕ್ಕಿ.
ಇಲ್ಲ ಅವಲಕ್ಕಿನಾ?
ಈಗ
ಪುಳಿಯೋಗರೆ ಆಡೋಣ.
ಇದನ್ನ ಇಷ್ಟೇ ಹಾಕಿರ್ತೀನಿ, ಇಷ್ಟೊಂದು ಮಿರ್ಚಿ ಇದನ್ನು ಆಡ್ತಿರೋ ಅಲ್ಲ, ಇನ್ನೂ ಆಡ್ಬೇಕು, ಇನ್ನೂ ಎರಡು ಬಾಕಿ ಇದಾವೆ, ಸ್ವಲ್ಪ ಆಡ್ಕೊಂಡು ಬಾ ನಿಧಾನದಲ್ಲಿ.
ಹಾ ಸಾಕು, ಬೇಡ ಬೇಡ ಸಾಕು, ಇಷ್ಟೇನೆ. ಓ
ಈಗ ವಿಚಾರಕ್ಕೆ ಹೋಗೋಣ.
ಇದು ಸೌತೆಕಾಯಿ ಬಜ್ಜಿನಾ?
ಸೌತೆಕಾಯಿ ಬಜ್ಜಿ ನಿಮ್ಗೆ ಕೊಟ್ಟಿರೋದು, ಮತ್ತೆ ಮೆಣಸಿಗೆ ಇವತ್ತು ಕೊಟ್ಟಿರೋದು.
ಹಾ ಓಕೆ ಓಕೆ. ಸೊ ನಂತರದಲ್ಲಿ ಇದನ್ನ ಆಡಿ ಅಂತ ಕೊಟ್ಟಿದ್ದಾರೆ, ಏನು ಪುಳಿಯೋಗರೆ ಆಡಿ ಅಂತ ಕೊಟ್ಟಿದ್ದಾರೆ. ಮತ್ತೆ ಇನ್ನ ಸೌತೆಕಾಯಿ ಬಜ್ಜಿ ಮಾಡ್ತಾರೆ. ಎಲ್ಲ ಕಡೆ ಬಾಳೆಕಾಯಿ ಬಜ್ಜಿ ಅಥವಾ ಹೀರೆಕಾಯಿ ಬಜ್ಜಿ ಅಂತ ಮಾಡ್ತಾರೆ, ಬಟ್ ಇಲ್ಲಿ ಸೌತೆಕಾಯಿ ಬಜ್ಜಿ ಅಂತ ಮಾಡ್ತಾರೆ. ಮತ್ತು ಪುಳಿಯೋಗರೆ ಚೆನ್ನಾಗೈತೆ. ಚೆನ್ನಾಗಿದೆ, ಬಿಸಿ ಬಿಸಿ ಆಗಿರುತ್ತೆ, ಅದೊಂದು ಪ್ಲಸ್ ಪಾಯಿಂಟು. ಹುಣಸೆಹಣ್ಣಿನ ಹುಳಿ ನೀಟಾಗಿ ಸಿಗುತ್ತೆ, ಮತ್ತು ಸಿಹಿನೂ ಸಿಗುತ್ತೆ. ಬೆಲ್ಲ ಬಳಸಿರ್ತಾರಲ್ಲ, ಸೊ ಹಾಗಾಗಿ ಆ ಒಂದು ಸಿಹಿನೂ ಸಿಗುತ್ತೆ. ಇಂಗು ಸ್ವಲ್ಪ ಜಾಸ್ತಿ ಬಳಸಿದ್ದಾರೆ ಅನ್ಸುತ್ತೆ, ಆ ಇಂಗಿನ ಟೇಸ್ಟು ಸ್ವಲ್ಪ ಜಾಸ್ತಿ ಸಿಗ್ತಾ ಇದೆ ಅಷ್ಟೇ. ಟೇಸ್ಟ್ ಮಾತ್ರ ಬೆಂಕಿ ಸಖತ್ತಾಗಿದೆ. ಇನ್ನು ಬಾಳೆ ಎಲೆ ಕೊಡ್ತಾರೆ, ನನಗದು ಬಹಳನೇ ಇಷ್ಟ ಆಗಿದ್ದು. ಇನ್ನು ಬಜ್ಜಿ ಅಯ್ಯೋ ಚೆನ್ನಾಗಿದೆ. ಅಂದರೆ ಬಜ್ಜಿ ಸ್ವಲ್ಪ ಮೆತ್ತಗಿರುತ್ತೆ. ಕಾರಣ ಏನು ಅಂದರೆ ಸೌತೆಕಾಯಿ ಅಲ್ವಾ, ಸ್ವಲ್ಪ ನೀರು ಬಿಟ್ಕೊಳುತ್ತಲ್ಲ, ಸೊ ಹಂಗಾಗಿ ಬಜ್ಜಿ ಸ್ವಲ್ಪ ಮೆತ್ತಗಾಗತ್ತೆ. ಮೆಣಸಿನ್ಕಾಯಿ ಬಜ್ಜಿ ಗರ್ಗರಿಯಾಗಿತ್ತು, ಇದು ಸ್ವಲ್ಪ ಮೆತ್ತಗಿರುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಸೂಪರ್. ಇದಲ್ಲದೆ ನಿಮಗೆ ಚಿತ್ರಾನ್ನ ಸಿಗುತ್ತೆ, ಮತ್ತೆ ಇನ್ನು ಅವಲಕ್ಕಿ ಸಿಗುತ್ತೆ. ಈ 4 ಐಟಮ್ ಸಿಗುತ್ತೆ. ನೀವು ಯಾವ್ದನ್ನ ಬೇಕಾದ್ರೂ ಆಡ್ಬೋದು. ಸೊ ಆಡ್ಬೋದು ಅಂತ ಹೇಳ್ತಾರೆ, ರಿಲೀಸ್ ಮಾಡಿ ಅಂತ ಹೇಳ್ತಾರೆ. ಒಂದು ಚಿತ್ರಾನ್ನ ರಿಲೀಸ್ ಮಾಡಿ ಅಂತಾರೆ, ಅವಾಗ ಒಂದು ಚಿತ್ರಾನ್ನ ಹಾಕೊಡ್ತಾರೆ. ಅಥವಾ ಪುಳಿಯೋಗರೆ ರಿಲೀಸ್ ಮಾಡಿ ಅಂತಾರೆ, ಸೊ ಪುಳಿಯೋಗರೆ ಹಾಕೊಡ್ತಾರೆ. ಸೊ ಅವರೇ ಹೇಳ್ತಾರೆ ಏನು ರಿಲೀಸ್ ಮಾಡೋಣ ಅಂತ, ಏನ್ ಆಡ್ತೀಯಪ್ಪ ಅಂತಾರೆ. ಸೊ ಅದೊಂಥರ ವರ್ಡ್ ಒಂಥರ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಈ ಕಡೆ ಬಂದಾಗ ಚಿತ್ರದುರ್ಗದಲ್ಲಿ ಸೊ ಟ್ರೈ ಮಾಡಿ, ಚೆನ್ನಾಗಿದೆ, ಸೂಪರ್. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಏನು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಆಡ್ತಾ ಇರಿ.